ರಜೆ ಇದ್ದರೂ ಮನೆಯಲ್ಲೇ ಇದ್ದೀಯಾ ಎಂದು ನನ್ನ ತಂಗಿ ಬೈದ್ಲು ಕಣ್ರಿ ಇವತ್ತು. ಬಾ ಎಲ್ಲಿಗಾರು ಹೋಗೋಣ, ಮನೆಯಲ್ಲೇ ಇದ್ದು ಇದ್ದು ಏನು ಮಾಡ್ತೀಯಾ, ಬೋರ್ ಆಗಲ್ಲ ಅಂದ್ಲು. ಅಂತೂ ಇಂತೂ ಅವಳ ಹತ್ರ ಬೈಸ್ಕೊಂಡು ರೆಡಿಯಾಗಿ ಏನೋ ಹೊರಟ್ವಿ ಮನೆಯಿಂದ ಆಚೆ. ಸಮಯ ಆಗಿತ್ತು 4 ಗಂಟೆ. ಆದರೂ ಇಲ್ಲೊಂದು ಸಮಸ್ಯೆ ಇತ್ತು, ಏನು ಗೊತ್ತಾ? ನಮ್ಮ ಗಾಡಿ ಕೂಡ ಕೈ ಕೊಡ್ತಿತ್ತು, ಸ್ಟಾರ್ಟ್ ಆಗಲೇ ಇಲ್ಲ. ಆದರೂ ಏನೋ ಆಗಿದೆ ಅಂದ್ಕೊಂಡು ಮುಂದಕ್ಕೆ ಹೊರಟ್ವಿ. ಅದಾದಮೇಲೆ ಜೋರಾದ ಮಳೆ ಕೂಡ ನಮ್ಮನ್ನು ಬಿಡಲಿಲ್ಲ. ಅಲ್ಲಿ ಇಲ್ಲಿ ನಿಂತು ಕೊನೆಗೂ ಬಂದು ಬಿಟ್ವಿ. ಎಲ್ಲಿ ಗೊತ್ತಾ? ಇದೇ ಕಣ್ರಿ ಅಂಜನಾಪುರ ಡ್ಯಾಮ್. ಶಿಕಾರಿಪುರ ತಾಲೂಕಲ್ಲಿರುವಂಥ ಅಂಜನಾಪುರ ಡ್ಯಾಮ್ಗೆ ನಾವು ಹೊರಟ್ವಿ. ನಾನು ಅಂದ್ಕೊಂಡೆ ಆ ಕಡೆ ಗಾಡಿ ಕೈ ಕೊಡ್ತು, ಈ ಕಡೆ ಮಳೆ ಕೂಡ ಜೋರಾಗಿತ್ತು, ಏನು ಮಾಡೋದು, ನಾವು ಹೊರಟ ಸಮಯ ಸರಿ ಇಲ್ವಾ ಅಂದ್ಕೊಂಡೆ. ಆದರೂ ಬಂದ ಮೇಲೆ ಗೊತ್ತಾಯಿತು ಕಣ್ರಿ, ಇಂತಹ ಅದ್ಭುತವಾದಂಥ ಪ್ಲೇಸ್ನ ಮಿಸ್ ಮಾಡ್ಕೊಳ್ತಿದ್ನಲ್ಲ ಬರಲಿಲ್ಲ ಅಂತ ಅಂದಿದ್ರೆ ಅಂತ ಬಂದ ಮೇಲೆ ಅನ್ನಿಸ್ತು. ಮನಸ್ಸಿಗೇನೋ ಉಲ್ಲಾಸ. ನೋಡ್ಬೋದಲ್ಲ, ಜೋರಾದ ಮಳೆ ನಮ್ಮನ್ನು ಮುಂದೆ ಹೋಗಲು ಬಿಡುವುದೇ ಇಲ್ಲ ಎಂದು. ಮರದ ಕೆಳಗೆ ನಿಂತ್ಕೊಂಡಿದ್ರೆ ಮತ್ತೆ ನಾವು ಇಲ್ಲಿಗೆ ಬರೋಕ್ಕಾಗ್ತಿರ್ಲಿಲ್ಲ. ಮೊದಮೊದಲು ಏನೋ ಅಂದ್ಕೊಂಡು ಹೋದೆವು. ಕಿಕ್ಕಿರಿದ ಜನ, ತುಂಬಿದ ಜಲಾಶಯ, ಬೋರ್ಗರೆಯುವ ನೀರು ಒಮ್ಮೆ ಕಣ್ಣಾಡಿಸಿ ನೋಡಿದಾಗ ನಿಸರ್ಗ ಕೈ ಚಾಚಿತ್ತು, ಮನಕ್ಕೆ ಖುಷಿ ಹುಕ್ಕಿತ್ತು ಕಣ್ರಿ. ಮತ್ತೆ ಹೇಗಿದೆ ನೋಡಿ, ಜನ ಹೇಗೆ ಬರ್ತಿದ್ದಾರೆ, ಬಿಸಿ ಬಿಸಿ ಬಿಸಿ, ಆಹಾ, ಆ ಕಡೆ ಜೋಳದ ವಾಸನೆ ಬರ್ತಾ ಇದೆ ಗಮ್ ಅಂತ. ಒಂದು ಕಡೆ ಮಳೆ, ಮತ್ತೊಂದು ಕಡೆ ಅದ್ಭುತವಾದಂಥ ರಮಣೀಯವಾದಂತಹ ಡ್ಯಾಮ್ ದೃಶ್ಯ, ಆ ಕಡೆ ಗಮ್ಮಂತ ಬರುತ್ತಿದ್ದ ಜೋಳ ಬೇಯಿಸಿದ್ದು ಜೋಳ ಇಲ್ಲಿ ತಿನ್ನೋದು ಬೇಡ, ಮುಂದಕ್ಕೆ ಹೋಗೋಣ ಅಂಥೇಳಿ ಮುಂದಕ್ಕೆ ಬರ್ತಾಯಿದ್ದೀವಿ, ಅಲ್ಲಿ ಹೋಗ್ತಾಯಿದ್ದೀವಿ ನೋಡಿ. ಈಗ ನಾವು ಈ ಕಡೆ ಪಾಸ್ ಆದ್ವಿ ಅಂದರೆ ಸಖತ್ತಾಗಿರುವಂಥ ವ್ಯೂ ಸಿಗುತ್ತೆ ಬಾ ಅಂತ ನನ್ನ ತಂಗಿ ಕರ್ಕೊಂಡು ಹೋದ್ಲು. ಆ ಕಡೆ ಮುಗಿಸಿ ಈ ಕಡೆ ಹೋಗಿ ತಿನ್ನೋಣ ಅಂತ ಹೊರಟ್ವಿ ಕಣ್ರಿ. ಸಾಗಿದೆ ಈ ಪಯಣ ನಿನ್ನ ನೋಡಲು, ಕಿವಿಗಳು ನಿನ್ನ ಧ್ವನಿ ಕೇಳಿ ನಿಮಿರಲು, ನಾನು ನೀನು ಎಂದು ಜನ ನಿನ್ನ ಕಾಣಲು, ನಿನ್ನ ನೋಡಿದ ನನ್ನ ಮನ ಖುಷಿಯಿಂದ ಹುಕ್ಕಲು. ಮುಂದಕ್ಕೆ ಹೋಗ್ತಾ ಇದ್ವಿ, ನೋಡ್ತಿದ್ದೀರಲ್ಲ ಎಷ್ಟು ಸಖತ್ತಾಗಿ ಕಾಣ್ತಿದೆ ವ್ಯೂ ಅಂಥೇಳಿ. ಈ ಥರ ನಾವು ನೋಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ವಿ ಕಣ್ರಿ. ಸಖತ್ತಾಗಿದೆ ಪ್ಲೇಸು, ಹೌದಲ್ವಾ? ಈ ಥರ ಪ್ಲೇಸಸ್ ಯಾರಾದರೂ ಮಿಸ್ ಮಾಡ್ಕೊಳಕ್ಕಾಗುತ್ತಾ? ನೀವು ಕೂಡ ಮನೆಯ ಅಕ್ಕಪಕ್ಕದಲ್ಲಿರುವಂಥ, ಅಂದರೆ ಊರಿನ ಹತ್ರದಲ್ಲಿರುವಂತಹ ಪ್ಲೇಸಸ್ನ ಮಿಸ್ ಮಾಡ್ಕೊಳ್ತಿದ್ದೀರಾ? ಹಂಗಿದ್ರೆ ಇದೇ ರೈಟ್ ಸಮಯ ಕಣ್ರಿ, ಇವಾಗಲೇ ಹೋಗಬೇಕು. ಮುಂದೆ ಹೋಗ್ತೀನಿ, ನಾಳೆ ಹೋಗ್ತೀನಿ, ಯಾವಾಗೋ ಹೋಗಿ ನೋಡ್ತೀನಿ ಅನ್ನೋಕ್ಕೆ ಸಮಯ ಯಾರ ಜೊತೆ ಇರೋದಿಲ್ಲ. ನಾವು ಮುಂದಕ್ಕೆ ಹೋಗ್ತಾ ಇರಬೇಕು ಟೈಮ್ ಮಾಡಿಕೊಂಡು.
ನಮ್ಮವ್ರ ಜೊತೆ ಕರ್ಕೊಂಡು ನೋಡ್ಬೋದಲ್ಲ ಎಷ್ಟು ಚೆನ್ನಾಗಿ ಉಕ್ಕಿ ಹರಿತಾ ಇದೆ ಅಂಥೇಳಿ. ಸಖತ್ತಾಗಿದೆ. ನೀವೇನಾದರೂ ಈ ಡ್ಯಾಮ್ನ ಇನ್ನೂ ನೋಡಿಲ್ಲ ಅಂತ ಹೇಳಿದರೆ ಅಕ್ಕಪಕ್ಕದ ಜನತೆ ಶಿಕಾರಿಪುರದಲ್ಲಿ ದಯಮಾಡಿ ಬನ್ನಿ, ಬೇಗ ಬೇಗ ನೋಡಿಕೊಂಡು ಹೋಗಿ. ಇಂತಹ ಕ್ಷಣ ಮತ್ತೆ ಸಿಗೋದಿಲ್ಲ ಕಣ್ರಿ. ಮತ್ತೆ ನೆಕ್ಸ್ಟು ಮಳೆಗಾಲದಲ್ಲೇ ಈ ಥರ ನಿಮಗೆ ಸಿಗೋದು, ಅಲ್ಲಿವರೆಗೂ ಕಾಯೋಕ್ಕಾಗುತ್ತಾ? ಆದಷ್ಟು ಬೇಗ ನೋಡ್ಕೋಬೇಕಲ್ವಾ? ಮತ್ತೇಕೆ ತಡ, ಬನ್ನಿ ಸ್ನೇಹಿತರೆ, ನೀವು ಕೂಡ ಈ ಪ್ಲೇಸ್ಗೆ ವಿಸಿಟ್ ಮಾಡಿ. ಜಾಗ ಹೊಸದಲ್ಲ, ಆದರೆ ನೀ ಸುಂದರವಾಗಿದ್ದೆ. ಕಣ್ಣು ಸೆಳೆಯುವ ಸುತ್ತಲೂ ಅಂಜನಾಪುರ ಕೆರೆ ನೋಡಿ ಹೆಚ್ಚಾಗಬೇಕಿದೆ ನಮ್ಮ ಮೇಲೆ ನಿಮ್ಮೆಲ್ಲರ ಅಕ್ಕರೆ ಸ್ನೇಹಿತರೆ. ನೀನು ನಾನು ಎಂಬ ಬದುಕಿನಲ್ಲಿ ನಿಸರ್ಗ ನಮ್ಮ ಜೊತೆ ಇದೆ ಎಲ್ಲಿ, ಮತ್ತೇಕೆ ನೀವು ತಡ ಮಾಡುವಿರಿಲ್ಲಿ? ನಾಳೆ ಎಂಬುದು ಬರೀ ಖಾಲಿ, ನಾಳೆ ಎಂಬುದು ಬರೀ ಖಾಲಿ ಸ್ನೇಹಿತರೇ. ಯಾಕೋ ಮನಸ್ಸಿಗೆ ತುಂಬಾ ಖುಷಿ ಆಗ್ತಿದೆ. ನೋಡ್ತಿದ್ರಲ್ವ ಎಷ್ಟು ಚೆನ್ನಾಗಿದೆ ಅಂಥೇಳಿ ವ್ಯೂ. ಇನ್ನೂ ತುಂಬ ಇದೆ, ಸಾಕಷ್ಟಿದೆ, ಸಮಯ ಇದೆ. ಬನ್ನಿ ನೀವು ಕೂಡ ಟ್ರೈ ಮಾಡಿ. ಮನೆಯಿಂದ ಹೊರಗೆ ಬಂದು ಫ್ಯಾಮಿಲಿ ಜೊತೆ ಈ ಕಡೆ ಈ ಥರಂತಹ ಪ್ಲೇಸ್ಗಳನ್ನು ನೋಡಿ. ನಮಗಂತೂ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಈ ಥರ ಪ್ಲೇಸಸ್ನ ನೀವು ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಏನಂತೀರಾ? ಅಲ್ಲಿಂದ ನಮ್ಮ ಪಯಣ ಮುಗಿಸ್ಕೊಂಡು ನಾವು ಹೊರಟ್ವಿ ಮನೆ ಕಡೆಗೆ. ಕಾಣಲು ನಿನ್ನ ಕಣ್ಣುಗಳೇ ಮಾಯವಾದವು, ನೋಡಿದಾಗ ಮರೆತು ಹೋದೆ ನಾ ನನ್ನನ್ನು. ನಿಸ್ವಾರ್ಥಿ ನೀ ಓ ನಿಸರ್ಗ, ನಮ್ಮೆಲ್ಲರ ಬದುಕಿಗೆ ನೀ ತೋರು ಮಾರ್ಗ. ಈ ತರಹ ಪಯಣವ ಮುಂದುವರೆಸುವೆವು ನಾವು, ಜೊತೆಗಿರಬೇಕು ನೀವು. ಇಲ್ಲಿಂದ ಹೊರಟೆವು ಮನೆ ಕಡೆಗೆ ಸ್ನೇಹಿತರೆ. ಕಿಕ್ಕಿರದ ಜನ, ಅಲ್ಲಲ್ಲಿ ಗಮ್ಮೆನ್ನುತ್ತಿದ್ದ ಮುಸುಕಿನ ಜೋಳದ ತೆನೆ, ಈ ಕಡೆ ಮಿರ್ಚಿ ಮಂಡಕ್ಕಿ, ಬಿಸಿ ಬಿಸಿಯಾದಂತಹ ಬೋಂಡ ಸವಿದು ಹೊರಟೆವು ಮನೆ ಕಡೆಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಪ್ಲೇಸ್ನ ಲೊಕೇಶನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಕೂಡ ತಪ್ಪದೆ ಬನ್ನಿ. Thank you so much. Take care, bye.